ಭಾರತದ ಪ್ರಮುಖ ಅಗರಬತ್ತಿ ತಯಾರಕರಾದ ಸೈಕಲ್ ಪ್ಯೂರ್ ಅಗರಬತ್ತಿ ಪ್ರತಿ ವರ್ಷವೂ ಅರಣ್ಯ ಸಂರಕ್ಷಕರಿಗೆ ಗೌರವ ಸಲ್ಲಿಸುವ ಮಹತ್ವದ ಕಾರ್ಯ ಮಾಡುತ್ತಿದ್ದು, ಈ ಸಲ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಹನ್ನೆರಡನೇ ವಾರ್ಷಿಕ ವನ್ಯಜೀವಿ ಸೇವಾ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳದ ನಾಲ್ವರು ಅರಣ್ಯ ಸಂರಕ್ಷಕರಿಗೆ ಗೌರವ ಪುರಸ್ಕಾರ ಸಲ್ಲಿಸಿತು. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದ ವಾಚರ್ ವೆಂಕಟೇಶ್, ಕರ್ನಾಟಕ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಗಾರ್ಡ್ ರಾಘವೇಂದ್ರ ಗೌಡ, ಕರ್ನಾಟಕ, ಕೊಯಮತ್ತೂರು ವನ್ಯಜೀವಿ ಸಂರಕ್ಷಣಾ ವಿಭಾಗದ ಗಾರ್ಡ್ ಎ ಅರುಣ್ ಕುಮಾರ್, ತಮಿಳುನಾಡು ಮತ್ತು ಪೆರಿಯಾರ್ ಹುಲಿ ಸಂರಕ್ಷಿತ ಪ್ರದೇಶದ ವಾಚರ್ ಸಾಬು ಜಾರ್ಜ್, ಕೇರಳ ಅವರು ವನ್ಯಜೀವಿ ಸಂರಕ್ಷಣಾ ವಿಷಯದಲ್ಲಿ ತೋರಿರುವ ಅಪ್ರತಿಮ ಬದ್ಧತೆಗೆ ತಲಾ ರು ಒಂದು ಲಕ್ಷ ನಗದು ಬಹುಮಾನ ನೀಡಿ ಗೌರವಿಸಲಾಯಿತು. ವಿಶೇಷವಾಗಿ ದಕ್ಷಿಣ ಭಾರತದ ಕಾಡುಗಳಲ್ಲಿ ಆನೆಗಳ ಸಂರಕ್ಷಣೆ ವಿಚಾರದಲ್ಲಿ ಮಹತ್ತರ ಕೆಲಸ ಮಾಡಿರುವ ಕರ್ನಾಟಕದ ಸುಧೀರ್ ಶೆಟ್ಟಿ ಮತ್ತು ಕೇರಳದ ಎಂಎನ್ ಜಯಚಂದ್ರನ್ ಅವರಿಗೆ ಗೌರವ ಸನ್ಮಾನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದ ಮೂಲಕ ಕೆಸಿಎ ಟೈಗರ್ ಕಪ್ ಎರಡು ಸಾವಿರ ಇಪ್ಪತ್ನಾಲ್ಕು ರ ಹನ್ನೆರಡನೇ ಆವೃತ್ತಿಯು ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಕ್ರಿಕೆಟಿಗರಿಂದ ಸಂರಕ್ಷಣಾ ಕಾರ್ಯ ಎಂಬ ಮಹತ್ತರ ಯೋಜನೆಯ ಭಾಗವಾಗಿ ನಡೆದ ಕೆಸಿಎ ಟೈಗರ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯು ಬೆಂಗಳೂರಿನಲ್ಲಿ ಏಪ್ರಿಲ್ ಇಪ್ಪತ್ತೆರಡರಿಂದ ಮೇ ಹದಿಮೂರರವರೆಗೆ ನಡೆದಿತ್ತು. ಕ್ರಿಕೆಟಿಗರಿಂದ ಸಂರಕ್ಷಣಾ ಕಾರ್ಯ ಎಂಬ ಯೋಜನೆಯನ್ನು ಭಾರತದ ಕ್ರಿಕೆಟ್ ದಂತಕಥೆಗಳಾದ ಸಂದೀಪ್ ಪಾಟೀಲ್, ಯೂಸುಫ್ ಪಠಾಣ್ ಮತ್ತು ಹರ್ಭಜನ್ ಸಿಂಗ್ ಅವರು ಸ್ಥಾಪಿಸಿರುವ ಪಬ್ಲಿಕ್ ಟ್ರಸ್ಟ್ ಸಂಸ್ಥೆಯು ಹಮ್ಮಿಕೊಂಡಿದೆ. ಈ ಸಂಸ್ಥೆ ಭಾರತದ ವನ್ಯಜೀವಿ ಸಂರಕ್ಷಣಾ ಕೆಲಸದಲ್ಲಿ ಶ್ರದ್ಧಾಪೂರ್ವಕವಾಗಿ ತೊಡಗಿಸಿಕೊಂಡಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ, ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಜಿ ಆರ್ ವಿಶ್ವನಾಥ್ ಮತ್ತು ಎನ್ ರಂಗರಾವ್ ಅಂಡ್ ಸನ್ಸ್ ನಿರ್ದೇಶಕ ಶ್ರೀ ಕಿರಣ್ ರಂಗ ಉಪಸ್ಥಿತರಿದ್ದು ಅರಣ್ಯ ಸಂರಕ್ಷಕರನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ, ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಜಿ ಆರ್ ವಿಶ್ವನಾಥ್ ಅವರು, ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ಅವಿರತವಾಗಿ ದುಡಿಯುತ್ತಿರುವ ಅರಣ್ಯ ಸೈನಿಕರಿಗೆ ಗೌರವ ಸಲ್ಲಿಸುವ ಈ ಕಾರ್ಯಕ್ರಮದ ಭಾಗವಾಗಿರುವುದಕ್ಕೆ ನನಗೆ ಸಂತೋಷವಾಗಿದೆ. ನಾಡಿನ ಶ್ರೀಮಂತ ಜೀವವೈವಿಧ್ಯತೆಯನ್ನು ರಕ್ಷಿಸಲು ಅವರ ಶ್ರಮ, ಶ್ರದ್ಧೆ ಬಹಳ ಮುಖ್ಯ. ಈ ಮಹತ್ತರ ಕಾರ್ಯದಲ್ಲಿ ಅವರ ಜೊತೆ ನಿಲ್ಲುವುದಕ್ಕೆ ನನಗೆ ಹೆಮ್ಮೆ ಇದೆ ಎಂದು ಹೇಳಿದರು.
ಇವತ್ತು ನಾವು ಟೈಗರ್ ಕಪ್ದು ಟ್ವೆಲ್ತ್ ಎಡಿಷನ್ನ ಆಚರಿಸ್ತಾ ಇದ್ದೀವಿ. ಇವತ್ತು ವಿಚಾರ ಏನು ಅಂತಂದರೆ, ನಾವು ಫಾರೆಸ್ಟ್ ವಾಚರ್ಸ್ ಅಥವಾ ಫುಟ್ ಸೋಲ್ಜರ್ಸ್ ಅವ್ರಿಗೆ ಸನ್ಮಾನಿಸಿದ್ದೀವಿ. ಹಾಗೇನೆ ಕ್ರಿಕೆಟ್ ಅಂತ ಒಂದು ಸ್ಪರ್ಧೆ. ಸೊ ನಾವು ಪ್ರಕೃತಿ ಮತ್ತು ಕ್ರಿಕೆಟ್ ಇದೆರಡೂ ಒಂದು ಒಟ್ಟಿಗೆಗೂಡಿಸಿ ಒಂದು ಆ, ಇವತ್ತು ಒಂದು ಇವೆಂಟ್ನ ನಾವು ಆಚರಿಸ್ತಾ ಇದ್ದೀವಿ. ಇವತ್ತಿನ ಇವೆಂಟಲ್ಲಿ ನಾವು ನಾಲ್ಕು ಫಾರೆಸ್ಟ್ ವಾಚರ್ಸು, ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ, ಇಲ್ಲಿಂದ ನಾಲ್ಕು ಫುಟ್ ಸೋಲ್ಜರ್ಸ್ ಅಥವಾ ಫಾರೆಸ್ಟ್ ವಾಚರ್ಸ್ಗೆ ನಾವು ಸನ್ಮಾನಿಸಿದ್ದೀವಿ. ಅದಲ್ಲದೆ ಇಬ್ಬರು ಆನೆ ಸೇವೆ ಮಾಡಿದವರು, ಒಬ್ಬರು ಕರ್ನಾಟಕದವರು ಮತ್ತು ಒಬ್ಬರು ಕೇರಳದವರು, ಇವರೆಲ್ಲರಿಗೂ ಸನ್ಮಾನ ಪಟ್ಟು, ಹಾಗೆ ಇವತ್ತು ಕ್ರಿಕೆಟ್ ಸ್ಪರ್ಧೆಯಲ್ಲಿ ಅಂಡರ್ ಟ್ವೆಲ್ವ್, ಅಂಡರ್ ಫೋರ್ಟೀನ್ ಮತ್ತು ಅಂಡರ್ ಸಿಕ್ಸ್ಟೀನ್ ಮೂರು ಟೀಮ್ಗಳು ರನ್ನರ್ಸ್ ಅಪ್ ಮತ್ತು ವಿನ್ನರ್ಸು, ಇವರಿಗೆಲ್ಲ ನಾವು ಅವಾರ್ಡ್ ಸೆರೆಮನಿಲಿ ನಾವು ಸನ್ಮಾನಿಸಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಜೋಸೆಫ್ ಹೂವರ್ ಅಂದ್ಬಿಟ್ಟು. ಆ, ನಮ್ಮ ಸಂಸ್ಥೆ ಬಂದ್ಬಿಟ್ಟು ಕ್ರಿಕೆಟರ್ಸ್ ಫಾರ್ ಕನ್ಸರ್ವೇಷನ್ ಅಂದ್ಬಿಟ್ಟು. ನಾವು ಈ ಕಾರ್ಯಕ್ರಮ ಮಾಡೋದೇ ನಮ್ಮ ಫಾರೆಸ್ಟ್ ಸ್ಟಾಫನ್ನ ನೋಡ್ಕೊಳ್ಳೋಕ್ಕೆ. ಯಾಕಂದರೆ ನಮ್ಮ ಫಾರೆಸ್ಟ್ ವಾಚರ್ಸ್ ಇದ್ದಾರಲ್ಲ, ಅವ್ರುಗಳೇ ನಮ್ಮ ಕಾಡು ಉಳಿಸ್ತಾ ಇರೋದು. ಅವರೇ ನಮ್ಮ ಕಾಡಿನ ಕಣ್ಣು, ಮೂಗು, ಕಿವಿ. ಅವರು ಕಾಡೊಳಗೆ ಹತ್ತು ಕಿಲೋಮೀಟ್ರು, ಹನ್ನೆರಡು ಕಿಲೋಮೀಟ್ರ್ ನಡೀತಾರೆ. ಸೊ ಅವ್ರಿಗೆ ಸರ್ಕಾರದಿಂದ ಅವ್ರಿಗೇನು ಅನುಕೂಲ ಇಲ್ಲ. ಅವ್ರ ಜಾಗ ಉಳ್ಕೊಳ್ಳೋಕೆ ಜಾಗ ನೀವು ಹೋದ್ರೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಅಂದರೆ ಮಳೆ ಬಂದರೆ ನೀರು ಸುರಿತಿರುತ್ತೆ, ಅವ್ರಿಗೆ ಊಟ ಕೊಡಲ್ಲ, ಕರೆಕ್ಟಾಗಿ ರೇಷನ್ ಕೊಡಲ್ಲ. ಸೊ ಇದೆಲ್ಲ ನೋಡ್ಬಿಟ್ಟು I said ನಾವೆಲ್ಲ ಸೇರಿ ಒಂದು ಮಾಡೋಣ, ನಮ್ಮ ಕಡೆಯಿಂದ ಪ್ರಯತ್ನ ಮಾಡೋಣ, ಸ್ಪಾನ್ಸರ್ಸ್ನ ಐಡಿಯಾನ ಕ್ರಿಕೆಟರ್ಸ್ ಮಾತಾಡೋಣ ಅಂದ್ಬಿಟ್ಟು ಮಾಡಿ ಏನೋ ಒಂದು ಅಟ್ಲೀಸ್ಟ್ ಒಂದು ಲಕ್ಷ ಕೊಡ್ತಾ ಇದ್ದೀವಿ ವರ್ಷಕ್ಕೆ. ಎವ್ರಿ ಇಯರ್ ಹನ್ನೆರಡನೇ ವರ್ಷ ಮಾಡ್ತಿದ್ದೀವಿ. ಸ್ಪಾನ್ಸರ್ಸಿಂದ ತಗೊಂಡು ಅಮೌಂಟು ಸೈಕಲ್ ಅಗರಬತ್ತಿ ಇರಲಿ, ಸಿಟಿನೆಲ್ಲ ಬಂದು ಮಾಡಿಕೊಡ್ತಿದ್ದಾರೆ. ಸೊ ನಾವು ಮಾಡ್ತಿರೋದು ಜಸ್ಟ್ ಟು ಎನ್ಶ್ಯೂರ್ ನಮ್ಮ ಫಾರೆಸ್ಟ್ ಸ್ಟಾಫ್ ಚೆನ್ನಾಗಿರಲಿ ಅಂದ್ಬಿಟ್ಟು. ಯಾಕಂದರೆ ಅವ್ರಿಗೆ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರಂದರೆ, ನೀವು ಅಲ್ಲೆಲ್ಲ ಹೋಗಿ ನೋಡ್ಬಿಟ್ರೆ ಜಾಗ ಎಂಥ ಕಂಡೀಷನ್ ಒಳಗಿದ್ದಾರೆ, ಹೇಗೆ ಕಾಡೋಗಿ ನಡೀತಾರೆ, ಅವ್ರಿಗೆ ಕೆಲವು ಟೈಮ್ ಶೂ ಇರಲ್ಲ, ಕ್ಯಾಪ್ಸ್ ಕೊಡಲ್ಲ. ಸೊ ಅಂಥ ಜನ ನಮ್ಮ ನಮಗೆ ರಕ್ಷಣೆ ಮಾಡ್ತಿದ್ದಾರೆ. ನಾವೆಲ್ಲ ಬೆಂಗಳೂರಾಗ ಕೂತಿದ್ದೀವಿ, ಅವ್ರು ನಮ್ಗೆ ರಕ್ಷಣೆ ಮಾಡ್ತಿದ್ದಾರೆ. ಇದು ನಮ್ಮ ಪ ಇದರಿಂದ ಒಂದು ಪರ್ಸೆಂಟ್ ನಾವು ಮಾಡ್ತಿರೋದು. ಸೊ ನಮಗೆಲ್ಲ ಇದು ಒಂದು ಆಪರ್ಚುನಿಟಿ, thank you ಅಂತ ಹೇಳಬೇಕು. ಯಾಕಂದರೆ ಅವರಿಲ್ಲ ಅಂದರೆ ಕಾಡಿಲ್ಲ, ಕಾಡಿಲ್ಲ ಅಂದರೆ ನೀರಿಲ್ಲ, ನೀರಿಲ್ಲ ಅಂದರೆ ಊಟ ಇಲ್ಲ, ಊಟ ಇಲ್ಲ ಅಂದರೆ ನಾವು ಇಲ್ಲ. ಸೊ ಆ ಥರ ಸಿಚುವೇಶನ್ ಬಂದಿದೆ. ಎಸ್ಪೆ ಎಸ್ಪೆಷಲಿ ಈಗ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಆಗಿದ್ದರಿಂದ ಬರ ಇದೆ, ಒಂದು ಕಡೆ ಜಾಸ್ತಿ ಮಳೆ ಇದೆ, ರೈತರು ಪರದಾಡ್ತಿದ್ದಾರೆ. ಸೊ ಇದೆಲ್ಲ ಉಳಿಸ್ಬೇಕು, ಚೆನ್ನ ಜನ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಕಾಡು ಫಾರೆಸ್ಟ್ ಸ್ಟಾಫೇ ಅಂತ ಹೇಳಬೇಕು. ನಮ್ಮ ಯಾವತ್ತೂ ನಾವು ಅವ್ರಿಗೆ ಗ್ರ್ಯಾಟಿಟ್ಯೂಡಾಗಿ ಹೇಳ್ಬೇಕು. ಯಾಕಂದರೆ ನಾನು ಓಡಾಡಿದ್ದೀನಿ ಕಾಡೊಳಗೆ, ನಾನು ನೋಡಿದ್ದೀನಿ ಎಂತೆಂಥ ಕೆಲಸಗಳು ಆಗ್ತಾಯಿದೆ, ಹೇಗೆ ಅವ್ರನ್ನ ನೋಡ್ಕೊತಾರೆ ಅಂದ್ಬಿಟ್ಟು. ಅದು ಪರವಾಗಿ ನಾನು ಹೇಳಬೇಕಂದ್ರೆ ನಾನು ಹಾರ್ಟ್ ಫೆಲ್ಟ್ thanks ಅಂತೀನಿ ನಮ್ಮ ಫ್ರಂಟ್ ಲೈನ್ ಸ್ಟಾಫ್ಗೆ ಮಾತ್ರ. ನಮ್ಮ ಫುಟ್ ಸೋಲ್ಜರ್ಸ್ ಅಂತಾರೆ, ಅವರೇ ವಾಕ್ ಮಾಡೋದು ಹೇಳಿದ್ನೆಲ್ಲ, ಹತ್ತು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರ್ ನಡೀತಾರೆ. ಅವ್ರಿಗೆ ಏನು ಬೇಕಾದ್ರೆ ಅಪಾಯ ಆಗ್ಬೋದು, ಆನೆ ಬಂದು ತುಳಿಬೋದು, ಕರಡಿ ಹೊಡಿಬೋದು, ಅಥವಾ ಯಾವಾಗಾದ್ರೂ ಒಂದು ಟೈಗರ್ ಅಟ್ಯಾಕ್ ಮಾಡ್ಬೋದು. ಎಲ್ಲ ಬಿಟ್ಟು ಅವ್ರು ಓಡಾಡ್ತಾರೆ. ಅವ್ರಿಗೆ ಸಂಬಳ ಕೊಡೋದು ಇವರು ಸರಿಯಾಗಿ ಕೊಡಲ್ಲ. ಇವರಿಗೆಲ್ಲ ಟೆಂಪ್ರರಿ ಸ್ಟಾಫ್ಗೆ ಮೂವತ್ತು ದಿವಸ ಕೆಲಸ ಮಾಡಿದ್ರು ಬೇರೆ ಇಪ್ಪತ್ತಾರು ದಿವಸನೇ ಕೆಲಸ ಕೊಡ್ತಾರೆ ಅವ್ರಿಗೆ ಅಮೌಂಟ್.